ಮಗು, ನೀನು ನನ್ನನ್ನು ನಿನ್ನ ತಂದೆ ತಾಯಿ ಸರ್ವವೂ ಎಂದು ನಂಬಿದ್ದೀಯ, ಹಾಗೆ ಕೂಡ ನಡೆದುಕೊಳ್ಳುತ್ತಿದ್ದೀಯ. ಖಂಡಿತ ನಿನ್ನ ನಂಬಿಕೆಯಂತೆ ನಾನು ನಿನ್ನನ್ನು ನನ್ನ ಆಶೀರ್ವಾದಗಳಿಂದ ಹರಸುತ್ತೇನೆ, ನಿನ್ನ ಕುಟುಂಬವನ್ನು ಕಾಪಾಡುತ್ತೇನೆ. ಹಾಗೆ ನಿನ್ನ ಮಕ್ಕಳಲ್ಲೂ ಅನೇಕ ರೀತಿಯ ಮಾರ್ಗದರ್ಶನಗಳನ್ನು ಮಾಡುತ್ತಾ ಸರಿದಾರಿಯಲ್ಲಿ ನಡೆಸುತ್ತೇನೆ. ನಾನು ನಿನಗೆ ಅನೇಕ ರೀತಿಯ ಭರವಸೆಗಳನ್ನು ಕೊಟ್ಟಿದ್ದೇನೆ, ಅದರ ಪ್ರಕಾರವಾಗಿಯೇ ನಿನ್ನ ಜೀವನವಿರುತ್ತದೆ. ನಂಬಿಕೆ ಇಡು. ನನ್ನ ಊರ್ಜೆಗಳು ಹೇರಳವಾಗಿ ಆಶೀರ್ವಾದದ ರೂಪದಲ್ಲಿ ನಿನ್ನನ್ನು ಬಂದು ಸೇರುತ್ತಿವೆ. ಹಾಗೆ ನನ್ನ ರಕ್ಷಾ ಕವಚದಲ್ಲಿ ಸುರಕ್ಷಿತವಾಗಿಸುತ್ತೇನೆ ನಿನ್ನ ಕುಟುಂಬವನ್ನು, ನಿನ್ನನ್ನು. ನಾನಿದ್ದೇನೆ ಮಗು. ಮಗು, ನಿನ್ನ ಎದುರಿಗೆ ಇರುವ ಜನರು ನಕಾರಾತ್ಮಕವಾಗಿ ಮಾತನಾಡುತ್ತಾ ಕೇವಲ ನಕಾರಾತ್ಮಕತೆಯಂತಹ ವಿಚಾರಗಳ ಬಗ್ಗೆಯೇ ಚಿಂತಿಸುತ್ತಾ ನಿನ್ನನ್ನು ಆ ನಕಾರಾತ್ಮಕತೆಯ ಕೂಪಕ್ಕೆ ಎಳೆದೊಯ್ಯಲು ಪ್ರಯತ್ನಿಸುತ್ತಿದ್ದಾರೆ. ಅಂತಹವರಿಂದ ಕೊಂಚ ದೂರವೇ ಇರು. ಅಂತಹವರ ಎದುರಿಗೆ ಹೆಚ್ಚು ಮೌನ ವಹಿಸು, ಕಡಿಮೆ ಮಾತನಾಡು. ಏಕೆಂದರೆ ಮಗು, ಯಾವಾಗಲೂ ನಕಾರಾತ್ಮಕತೆಯ ಮಾತು ಕಥೆಯನ್ನು ಆಲಿಸುವುದರಿಂದ ಮನಸ್ಸು ಅದರ ಕಡೆಗೆ ಪ್ರೇರೇಪಿತಗೊಂಡು ಅದರ ಕಡೆಗೆ ಚಿಂತಿಸಲು ಪ್ರಯತ್ನಿಸುತ್ತದೆ. ಮನಸ್ಸು ಯಾವುದನ್ನು ಸದಾ ಚಿಂತಿಸುತ್ತದೆಯೋ ಅದೇ ಸಕ್ರಿಯಗೊಳ್ಳುತ್ತದೆ. ಹಾಗೆ ಕೂಡ ಬ್ರಹ್ಮಾಂಡವು ನೀನು ಏನನ್ನ ಬಯಸುತ್ತೀಯೋ, ಯಾವುದಕ್ಕಾಗಿ ಹಂಬಲಿಸುತ್ತೀಯೋ ಅದನ್ನೇ ನಿನಗೆ ನೀಡುತ್ತಾ ಬರುತ್ತದೆ, ಅದಕ್ಕೆ ಪ್ರತಿಕ್ರಿಯಿಸುತ್ತದೆ, ಅದನ್ನೇ ನಿನಗೆ ನೀಡುತ್ತದೆ ಕಂದ. ನೀನು ಎಷ್ಟೇ ಪ್ರಯತ್ನಿಸಿದರೂ ಕೂಡ ಅಂತಹವರನ್ನ ನಿನ್ನಿಂದ ತಿದ್ದಲು ಸಾಧ್ಯವಾಗುತ್ತಿಲ್ಲವೆಂದರೆ, ನಿನ್ನಲ್ಲಿರುವ ಸಕಾರಾತ್ಮಕ ಆಲೋಚನೆಗಳನ್ನು ಅವರಿಗೆ ತಿಳಿಸಿದರೂ ಕೂಡ ಅವರು ಬದಲಾಗುವುದಿಲ್ಲ ಅಂದರೆ ಅಂತಹವರು ಎಂದಿಗೂ ಬದಲಾಗುವುದೂ ಇಲ್ಲ ಕಂದ. ಅದೇ ಅವರ ಪ್ರಾರಬ್ಧ ಕರ್ಮ. ಹಾಗಾಗಿ ನೀನು ಗುರುವಿನಂತೆ ಅವರಿಗೆ ಸಕಾರಾತ್ಮಕವಾಗಿ ಪ್ರೇರೇಪಿಸಿದರೂ ಅವರು ಕೊಂಚವೂ ಬದಲಾಗುತ್ತಿಲ್ಲ. ಹಾಗಾಗಿ ಕಂದ, ಸ್ವತಃ ನೀನೇ ದೂರ ಸರಿದು ಬಿಡು. ನಿನ್ನ ಈ ಒಳ್ಳೆಯ ಗುಣಗಳ ಜೊತೆ ನಾನಿದ್ದೇನೆ ಮಗು. ನನ್ನ ನಾಮ ಜಪ ಮಾಡು, ಜೀವನ ಪೂರ್ತಿ ನಿನ್ನನ್ನು ಸಂತೋಷವಾಗಿಡುತ್ತೇನೆ. ಸರ್ವ ರೂಪಗಳು ನನ್ನಲ್ಲೇ ಇವೆ. ನೀನು ಯಾವ ದೇವರಿಗೆ ಹೋಗಿ ವಂದಿಸಿದರೂ ಪ್ರಾರ್ಥಿಸಿದರೂ ಎಲ್ಲವೂ ನನ್ನನ್ನೇ ಬಂದು ಸೇರುತ್ತವೆ. ನನ್ನ ಆಶೀರ್ವಾದವು ನಿನ್ನನ್ನ ತಡಮಾಡದೆ ಬಂದು ಸೇರುತ್ತವೆ ಕಂದ. ಉಪದ್ರವ ಕೊಡುತ್ತಿರುವ ಜನರನ್ನ ನಾನು ನೋಡಿಕೊಳ್ಳುತ್ತೇನೆ, ಧೈರ್ಯವಾಗಿರು ಮಗು. ನಷ್ಟದ ನಂತರವೂ ಒಂದು ಜೀವನವಿದೆ, ಕೆಡುಕಿನ ನಂತರವೂ ಒಂದು ಒಳಿತಿದೆ ಮಗು. ನಿನ್ನ ಜೀವನದಲ್ಲಿ ಮುಂದೆ ಆಗುವುದೆಲ್ಲ ಒಳಿತೇಯಾಗುತ್ತದೆ. ನನ್ನ ಮೇಲೆ ನಂಬಿಕೆ ಇಡು, ನಿನ್ನ ಎಲ್ಲ ಕಾರ್ಯಗಳು ಯಶಸ್ಸನ್ನು ಪಡೆಯುತ್ತವೆ. ನಿನ್ನ ಗುರಿ ಸರಿಯಾಗಿದ್ದರೆ ನೀನು ನಡೆಯುವ ದಾರಿಯಲ್ಲಿ ನಾನೇ ಹೂಗಳನ್ನು ಹಾಸಿ ಕರೆದೊಯ್ಯುತ್ತೇನೆ, ಸಹಾಯ ಮಾಡುತ್ತೇನೆ, ಗೆಲುವನ್ನು ತಂದುಕೊಡುತ್ತೇನೆ. ಚಿಂತಿಸಬೇಡ. ನಿನ್ನ ಪ್ರಾಮಾಣಿಕ ಪ್ರಯತ್ನಕ್ಕೆ ಈ ಗುರುವಿನ ಜೊತೆ ಸಹಾಯ ಸದಾ ಇದ್ದೇ ಇರುತ್ತದೆ ಮಗು. ಬುದ್ಧಿವಂತಿಕೆ ಉಪಯೋಗಿಸು. ಕೆಲವೊಮ್ಮೆ ನಾನು ಮಾಡುತ್ತಿರುವ ಸನ್ನೆಗಳನ್ನು ಅರಿತು ನಡೆ. ಇಂದಿನ ನಿನ್ನ ನಿರ್ಧಾರಗಳು ನಾಳೆಯ ನಿನ್ನ ಜೀವನದ ವಾಸ್ತವ ರೂಪದ ದರ್ಶನ ಮಾಡಿಸುತ್ತವೆ.
ಕಂದ, ಬೇಡ ಅಂತ ನಿರ್ಧಾರ ಮಾಡಿದ್ದೀಯಾ ಅಂದರೆ ಅದರ ಬಗ್ಗೆ ಚಿಂತಿಸಲೂ ಬೇಡ. ಅದು ವಸ್ತುವೇ ಆಗಲಿ, ವ್ಯಕ್ತಿಯೇ ಆಗಲಿ, ಅದರ ಪಾಡಿಗೆ ಅದನ್ನು ಬಿಟ್ಟು ಬಿಡು. ಸಮಯವೇ ಎಲ್ಲವನ್ನ ನೋಡಿಕೊಳ್ಳುತ್ತದೆ. ನೀನು ಈ ಸಮಯದ ಜೊತೆಗೆ ಮುಂದುವರಿಯುವುದನ್ನು ಕಲಿ. ಖಂಡಿತವಾಗಿಯೂ ನೀನು ಬೇಡ ಎಂದು ಹೋದವರು ಕೂಡ ನಿನ್ನನ್ನು ಹಿಂಬಾಲಿಸಿಯೇ ಬರುತ್ತಾರೆ. ಕಾಲವೇ ಎಲ್ಲದಕ್ಕೂ ಉತ್ತರವಾಗಿ ನಿಂತಿದೆ ಮಗು. ಸಮಯಕ್ಕೆ ಸ್ವಲ್ಪ ಸಮಯ ಕೊಡು ಕಂದ. ನಿನ್ನ ಕಣ್ಣೀರು ನಿನ್ನೊಂದಿಗೆ ಇಲ್ಲವೇ ನನ್ನ ಎದುರಿಗೆ ಮಾತ್ರವೇ ಇರಲಿ. ಹೊರ ಜಗತ್ತಿಗೆ ತೋರಿಸಬೇಡ. ಈ ಜಗತ್ತು ಬೆಲೆ ಕೊಡುವುದಕ್ಕಿಂತ ಉಪಯೋಗಿಸಿಕೊಂಡು ನಗುವುದು ಹೆಚ್ಚು ಕಂದ. ನೀನು ಸರಿಯಾದ ದಾರಿಯಲ್ಲೇ ನಡೆಯುತ್ತಿರುವೆ. ಚಿಂತಿಸಿ ಏಕೆ ಕೊರಗುತ್ತೀಯ ಕಂದ? ಆ ಚಿಂತೆ ಹುಟ್ಟಿಸಿದವರನ್ನ ಮರೆತು ಮುಂದೆ ಸಾಗು. ನಿನ್ನಲ್ಲಿ ಕೇವಲ ಒಳ್ಳೆಯ ಚಿಂತೆಗಳಿದ್ದರೆ, ಚಿಂತನೆಗಳಿದ್ದರೆ ಸಾಲದು, ಅವುಗಳನ್ನು ಕಾರ್ಯರೂಪಕ್ಕೆ ತರುವಂತಹ ದೃಢವಾದ ಸಂಕಲ್ಪವಿರಬೇಕು. ನನ್ನಲ್ಲಿರುವ ನಿನ್ನ ನಂಬಿಕೆ ನಿನ್ನ ಸಂಸಾರವನ್ನು ಕಾಪಾಡುತ್ತದೆ, ನಿನ್ನ ಇಚ್ಛೆಗಳನ್ನು ಈಡೇರಿಸುತ್ತದೆ, ನಿನ್ನನ್ನು ಗುರಿ ಮುಟ್ಟಿಸುತ್ತದೆ ಹಾಗೂ ನಿನ್ನ ಜೀವನದಲ್ಲಿ ಸದಾ ಸಂತೋಷ, ನೆಮ್ಮದಿ, ಶಾಂತಿಯನ್ನು ತುಂಬಿಸುತ್ತದೆ. ಎಂದರೆ ನೀನು ನಂಬಿರುವ ಈ ಗುರುವು ಕರುಣಾಮಯ, ಪ್ರೇಮಮಯ, ದಯಾಮಯನಾಗಿದ್ದಾನೆ. ಹಾಗಾಗಿ ಎಂತಹ ನೀಚಾತಿ ನೀಚಗಳನ್ನೇ ಮಾಡಿದವರಾದರೂ ಸರಿ, ನನ್ನ ಬ ನನ್ನ ಬಳಿಗೆ ಬಂದು ಶರಣಾಗತಿಯನ್ನು ಹೊಂದಿದರೆ ನಾನು ಒಮ್ಮೆ ಅವರನ್ನು ಕ್ಷಮಿಸುತ್ತೇನೆ, ಹಾಗೆ ಅವರನ್ನು ಉದ್ಧರಿಸುತ್ತೇನೆ. ಇವೇ ನನ್ನ ಭರವಸೆಗಳಾಗಿವೆ ಕಂದ. ನೀನು ಯಾವ ಕೆಲಸಕ್ಕೆ ಹೊರಡುವಾಗಲೇ ಆಗಲಿ, ಇಲ್ಲವೇ ಏನಾದರೂ ಹೊಸದೊಂದು ಕಾರ್ಯ ಮಾಡುವುದಾಗಲಿ, ನಿನಗೆ ಅದರಲ್ಲಿ ಭಯವಿದ್ದರೆ ಇಲ್ಲವೇ ಸಂದೇಹಗಳಿದ್ದರೆ ನನ್ನ ನಾಮಸ್ಮರಣೆಯನ್ನು ಮಾಡು. ಆ ಕ್ಷಣವೇ ನಿನ್ನ ಗೊಂದಲಗಳಿಗೆ, ಕಳವಳಗಳಿಗೆ ಮುಕ್ತಿ ಸಿಗುತ್ತದೆ ಕಂದ. ನೀನು ಸ್ಮರಿಸಿದ ಕಡೆಯೆಲ್ಲ ನಿನ್ನ ಗುರುವು ನಿನಗೆ ಕಾಣಿಸುತ್ತಾರೆ, ರಕ್ಷಣೆಯನ್ನೂ ಕೊಡುತ್ತಾರೆ, ನಾನಿದ್ದೇನೆ ಅನ್ನುವ ಅನುಭೂತಿಯನ್ನು ಮೂಡಿಸುತ್ತಾರೆ ಎನ್ನುವುದನ್ನು ಮರೆಯಬೇಡ. ಸರ್ವದಾ ಸರ್ವಕಾಲಕ್ಕೂ ನನ್ನ ಆಶೀರ್ವಾದದೊಂದಿಗೆ ನೀನು ಸುರಕ್ಷಿತನಾಗಿರುತ್ತೀಯ. ನಂಬಿಕೆ ಇಡು. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.